ಹಾಗೂ ಇನ್ನೊಬ್ಬ ಸಚಿವರಾಗಿರುವಂತಹ ಶಿವಾನಂದ ಪಾಟೀಲ್ ಅವರಿಗೆ ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಅವರು ಬಂದು ಧರಣಿಗೆ ಬಂದು ಅವರ ಬೆಂಬಲವನ್ನ ಸೂಚಿಸಿದ್ದಾರೆ. ನಮ್ಮ ಬೇಡಿಕೆ ಅಂದ್ರೆ ಒಂದೇ ಒಂದು ಬೇಡಿಕೆ, ಸರ್ಕಾರ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಲಿಕ್ಕೆ ಯೋಚನೆ ಮಾಡ್ತಾ ಇದೆ. ಇದು ತುಂಬಾ ಸಂತೋಷದ ಸಂಗತಿ. ನಾವು ಸರ್ಕಾರದ ತೀರ್ಮಾನವನ್ನು ಸ್ವಾಗತಿಸ್ತೀವಿ. ಆದ್ರೆ ಎರಡನೇ ವಿಷಯ ಅಂದ್ರೆ, ಅವರು ಸಂಪೂರ್ಣ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವ ಬದಲು PPP ಮಾದರಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾದರಿಯಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ಬೇಕನ್ನುವಂಥದ್ದನ್ನ ಏನು ಘೋಷಣೆ ಮಾಡಿದ್ದಾರೆ. ಇದನ್ನ ನಾವು ನಮ್ಮ ಈ ಹೋರಾಟ ಸಮಿತಿಯಿಂದ ನಾವು ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. 150 ಎಕರೆ ಜಮೀನಿರುವಂತಹ ಸರ್ಕಾರಿ ಆಸ್ಪತ್ರೆ ಒಂದು ಏನಿದೆ ಇವತ್ತ ನಮ್ಮ ಜಿಲ್ಲೆಯಲ್ಲಿ 650 ಬೆಡ್ ಆಸ್ಪತ್ರೆ ಇದೆ. ಪ್ರತಿ ದಿವಸ 1,500 ಪೇಷಂಟ್ ಬಂದು ಹೋಗ್ತಾ ಇದ್ದಾರೆ. ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಟ್ರಾಮಾ ಸೆಂಟರ್ ಇದೆ, MRI scan centre ಇದೆ. ಅಂದ್ರೆ ಬೆಂಗಳೂರಿನಲ್ಲಿರುವಂತಹ ಮೆಡಿಕಲ್ ಕಾಲೇಜು 8-10 ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಗೆ ಕೇವಲ 45 ಎಕರೆ ಜಾಗದಲ್ಲಿ ಇದೆ ಬೆಂಗಳೂರಿನಲ್ಲಿ. ಆದ್ರೆ ನಮ್ಮ ಜಿಲ್ಲೆಯಲ್ಲಿ 150 ಎಕರೆ ಜಮೀನು ಇವತ್ತ ಸರ್ಕಾರಕ್ಕೆ ಲಭ್ಯ ಇದೆ. ಅಂದ್ರೆ ಅಷ್ಟು ಜಮೀನಿನಲ್ಲಿ ಒಂದು ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡ್ಬೋದು, ಏಮ್ಸ್ ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡ್ಬೋದು, ಅಷ್ಟು ಸೌಲಭ್ಯಗಳು ಇಲ್ಲಿ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೋಸ್ಕರ ಈ ಸರ್ಕಾರಿ ಆಸ್ಪತ್ರೆಯನ್ನ ಖಾಸಗಿಯವರಿಗೆ ಕೊಡೋದು ಬೇಡ. ಇದನ್ನ ಸಂಪೂರ್ಣ ಸರ್ಕಾರದ ನಿಯಂತ್ರಣದಲ್ಲಿರಬೇಕು. ಸರ್ಕಾರನೇ ಒಂದು ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಬೇಕು. ಎಲ್ಲಾ ಸೀಟ್ಗಳನ್ನ ಮೆರಿಟೋರಿಯಸ್ ಸ್ಟೂಡೆಂಟ್ಸ್ಗೆ ಅವಕಾಶ ಮಾಡಿಕೊಡ್ಬೇಕು. ಈ ಜಿಲ್ಲೆಯಲ್ಲಿರುವಂತಹ ಬಡ ವಿದ್ಯಾರ್ಥಿಗಳು, ಕೂಲಿಕಾರರು, ಬಡವ್ರ ಮಕ್ಕಳು, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ಗೆ ಅವಕಾಶ ಸಿಗಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಅದೇ ರೀತಿ PPP ಮಾದರಿ ಆದ್ರೆ ಆಸ್ಪತ್ರೆ ಖಾಸಗಿಯವ್ರ ಪಾಲಾಗುತ್ತೆ, ಇಡೀ ಆ ಲ್ಯಾಂಡ್ ಕೂಡ ಖಾಸಗಿಯವ್ರ ಪಾಲಾಗುತ್ತೆ. ಅದನ್ನ ನಾವು ವಿರೋಧಿಸ್ತಾ ಇದೀವಿ. ಇದನ್ನ ಸಂಪೂರ್ಣ ಸರ್ಕಾರ ಅಧೀನದಲ್ಲಿ ಪ್ರಾರಂಭ ಮಾಡ್ಬೇಕನ್ನೋದು ನಮ್ಮ ಬೇಡಿಕೆಯಾಗಿದೆ. ಈಗ ಗವರ್ನಮೆಂಟ್ ಲಿಂದ ಏನು ಸರ್ಕಾರ ಒಂದು ಪ್ರತಿನಿಧಿಯಾಗಿ ನಮ್ಮ
ಸೆಪ್ಟೆಂಬರ್ 18ನೇ ತಾರೀಕಿನಿಂದ ಒಂದು ಧರಣಿ ಸತ್ಯಾಗ್ರಹವನ್ನು ಇಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭದ ಬಗ್ಗೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ. ಸೊ ಇದರ ಬಗ್ಗೆ ಈಗಾಗಲೇ ಮನವಿ ಪತ್ರಗಳನ್ನು ನಮಗೂ ಸಲ್ಲಿಸಿದ್ದೀರಾ, ನಿಮ್ಮ ಭಾವನೆ ಏನೆನ್ನುವಂಥದ್ದನ್ನು ಹೇಳಿದ್ದೀರಾ. ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನುವಂಥದ್ದನ್ನೆಲ್ಲ ನೀವು ನೋಡಿ ಅದರ ಬಗ್ಗೆ ತಮ್ಮ ಬೇಡಿಕೆಗಳು ಸರ್ಕಾರಿ ವತಿಯಿಂದನೇ ಆಗಬೇಕು ಅಂತ ಹೇಳಿ ಇರುವಂತ ಬೇಡಿಕೆಗಳು ಈಗಾಗಲೇ ನಮಗೆ ಕೊಟ್ಟಿದ್ದೀರಾ. ಬಟ್ ನಮಗೆ ನಮ್ಮ ಅರಿವಿಗೂ ಇದೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಹತ್ರನೂ ಕೂಡ ನಾವು ಇದರ ಬಗ್ಗೆ ಮಾತಾಡಿದ್ದೇವೆ. ತಾವು ಕೂಡ ಎಲ್ಲರೂ ಕೂಡ ವಿಷಯವನ್ನು ತಿಳಿಸಿದ್ದೀರಾ. ಅವರು ಬೆಂಗಳೂರಿನಲ್ಲಿರೋದ್ರಿಂದ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಹೋಗಿ ನಿಮ್ಮ ಜೊತೆಗೆ ಮಾತಾಡಿಬಿಟ್ಟು ನಿಮ್ಮ ಬೇಡಿಕೆಗಳೇನಿದೆ ಅದನ್ನೆಲ್ಲ ಕೇಳಿಕೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ಕಳಿಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಬಗ್ಗೆ ನಾವು ಇಲ್ಲ ಬಂದಿದ್ದೇವೆ, SP ಸಾಹೇಬರು ಬಂದಿದ್ದಾರೆ, ನಾನಿದ್ದೇನೆ. ಸೊ ತಮ್ಮ ಭಾವನೆಗಳು ಮತ್ತೆ ಬೇಡಿಕೆಗಳು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವತಿಯಿಂದನೇ ಫುಲ್ ಫ್ಲೆಜ್ಡ್ ಒಂದು ಆಸ್ಪತ್ರೆ ಆಗ್ಬೇಕನ್ನುವಂಥ ಏನು ಬೇಡಿಕೆಗಳಿದೆ ಅಲ್ಲ, ಅದನ್ನು ಏನೇನು ಜಸ್ಟಿಫಿಕೇಶನ್ ನೀವೇನು ಹೇಳಿದಿಲ್ಲ, ಸಮರ್ಥನೆಗಳು ಏನೇನು ಹೇಳಿದ್ದೀರಾ, ಇಲ್ಲಿ ವೈದ್ಯಕೀಯ ಕಾಲೇಜಿಗೆ ಸೂಟಬಲ್ ಲ್ಯಾಂಡ್ ಲಭ್ಯತೆ ಇರುವಂಥದ್ದು, ವಿವಿಧ ಫೆಸಿಲಿಟೀಸ್ ಇರುವಂಥದ್ರ ಬಗ್ಗೆ ಏನು ತಾವು ಬೇಡಿಕೆಯಲ್ಲಿ ಕೊಟ್ಟಿದ್ದೀರಾ, ಅದನ್ನು ಸರ್ಕಾರ ಹಂತದಲ್ಲಿನೇ ಅವರು ಒಂದು ಅಂತಿಮ ನಿರ್ಧಾರ ಕೈಗೊಂಡು ಇದು ಒಂದು ಕ್ಯಾಬಿನೆಟ್ ಡೆಸಿಷನ್ ಆಗಬೇಕಾಗಿರುವಂಥ ವಿಚಾರ. ಯಾಕೆಂದ್ರೆ ಒಂದು ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು ಯಾವುದೋ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದು ಅಥವಾ ಒಬ್ಬ ಆಫೀಸರ್ ತಗೊಳ್ಳುವಂಥ ನಿರ್ಧಾರ ಅಲ್ಲ, ಅದು ತಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು it's a major thing. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧೀನದಲ್ಲಿ ಈಗ ನಮ್ಮ ಜಿಲ್ಲಾ ಆಸ್ಪತ್ರೆ ಕೆಲಸ ನಿರ್ವಹಿಸ್ತಾ ಇದೆ. ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ, ಅದು ಒಂದು ಬೇರೆ ಇಲಾಖೆ ಇದೆ. ಅದಕ್ಕೆ ಮೂಲಭೂತ ಸೌಕರ್ಯಗಳು, ಅದಕ್ಕೆ ಆದಂತಹ ಕೆಲವು ಮಾನದಂಡಗಳೆಲ್ಲ ಇದೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಹಿಂದೆ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಇತ್ತು, ಈಗ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಬಂದಿದೆ, NMC. ವೈದ್ಯಕೀಯ ಶಿಕ್ಷಣ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಈ ರೀತಿ ಶಿಕ್ಷಣ, ವೈದ್ಯಕೀಯ ಶಿಕ್ಷಣ ಕೊಡಬೇಕು, ಅದಕ್ಕೆ ಮಾನದಂಡಗಳ ಪ್ರಕಾರ ಅಪ್ರೂವಲ್ ತಗೊಳ್ಳುವಂಥದ್ದು ಎಲ್ಲ ಪ್ರಾಸೆಸ್ಸು ಅಲ್ಲಿ NMC ಕಡೆಯಿಂದ ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಮಾಡ್ತಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತೆ ನಮ್ಮ ಸರ್ಕಾರ ವತಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಇದಕ್ಕೆ ಒಂದು ಅಂತಿಮ ರೂಪ ಬರ್ತದೆ. ಸೊ ಆ ನಿಟ್ಟಿನಲ್ಲಿ ಈಗ ತಮ್ಮ ಬೇಡಿಕೆಗಳು ಏನೇನಿದೆ, ಏನೇನು ರೀಸನ್ಸ್, ಏನೇನು ಕಾರಣಗಳನ್ನು ಇಟ್ಕೊಂಡು ನೀವು ಒಂದು ಈ ಧರಣೆ, ಅನಿರ್ದಿಷ್ಟ ಧರಣೆಯನ್ನು ಕೂತ್ಕೊಂಡಿದ್ದೀರಾ. ಸುಮಾರು ದಿವಸಗಳಾಗಿದೆ, ಈಗಾಗಲೇ ಆಲ್ಮೋಸ್ಟ್ ಒಂದು ಎಂಟನೇ ದಿವಸ ಆಗ್ತಾ ಬಂತು. ಬೇರೆ ಬೇರೆ ಸಂಘ ಸಂಘಟನೆಗಳು ಮತ್ತೆ ಮುಖಂಡರು ಎಲ್ಲರೂ ಬಂದು ನಿಮ್ ಜೊತೆಗೆ ಇದ್ರು ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ರು. ಇದರಲ್ಲಿ ಕೆಲವು ಜನರು ನನ್ನ ಹತ್ರನೂ ಬಂದು ನಮ್ಮ ಕಚೇರಿಗನ್ನು ಕೂಡ ಈಗಾಗಲೇ ಮನವಿಯನ್ನು, ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೀರಾ. ಇದನ್ನೆಲ್ಲ ಇಟ್ಟುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ನಮ್ಮ ಜಿಲ್ಲೆಯ ಪ್ರಸ್ತಾವನೆಯನ್ನು ಈ ರೀತಿ ಏನೇನು ಇಲ್ಲಿ ತನಕ ಆಗಿದೆ, ಈ ಬೇಡಿಕೆ ಏನಿದೆ, ಬೇಡಿಕೆಯ ಹಿನ್ನೆಲೆ ಏನಿದೆ, ಅಗತ್ಯತೆ ಏನಿದೆ ಅನ್ನೋಂಥದ್ರ ಬಗ್ಗೆ ತಾವು ಏನು ನಮ್ಮ ಹತ್ರ ಕೊಡ್ತೀರೋ ಅದನ್ನು ಖಂಡಿತವಾಗಿ ಸರ್ಕಾರ ಹಂತದಲ್ಲಿ ಚರ್ಚೆಗೆ ಒಳಪಡಿಸಿ ಒಂದು ಅಂತಿಮ ನಿರ್ಧಾರವನ್ನು ತಗೊಳ್ಳುವುದಾಗಿ ಮಾನ್ಯ ಸಚಿವರು ಈಗಾಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ನಾನು ಇಲ್ಲಿ ಬಂದಿದ್ದೇವೆ. ಸೊ ತಮ್ಮದು ಏನು ಬೇಡಿಕೆಗಳಿಗೆಲ್ಲ ಈಗ ಸ್ಟಾರ್ಟಿಂಗ್ ನಲ್ಲಿ ಬಂದುವಾಗ ಒಂದು ಅರ್ಧ ಪೇಜ್, ಇದು ಒಂದೆರಡು ಪಾಯಿಂಟ್ ಅಷ್ಟೇ ಇತ್ತು, ಇದು ನಮಗೆ ಇದು ಬೇಡ ಅನ್ನುವಂಥದ್ದು. ಈಗ ಸಾಕಷ್ಟು ವಿಚಾರಗಳನ್ನು ತಾವು ತಿಳ್ಕೊಂಡಿದ್ದೀರಾ, ಅದರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಶನ್ ತಮ್ಮ ಹತ್ರ ಈಗ ಇದೆ, ಅದನ್ನು ನಮ್ಮ ಹತ್ರ ನೀವು ಕೊಡಬೇಕಂತ ನನ್ನ ಒಂದು ಮನವಿ ನಿಮ್ಮ ಹತ್ರ ಇದೆ. ಅದನ್ನು ಕೊಟ್ಟಿದ್ದಲ್ಲಿ ಅದನ್ನು ಸಮರ್ಪಕವಾಗಿ ಒಂದು ರಿಕ್ವೆಸ್ಟ್ ಆಗಿ ನಾವು ಸರ್ಕಾರಕ್ಕೆ ಖಂಡಿತವಾಗಿ ತಕ್ಷಣ ಅದನ್ನು ಸಲ್ಲಿಸಿ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ಬೇಕಂತ ಹೇಳಿ ನಮಗೆಲ್ಲರಿಗೂ ಗೊತ್ತಿದೆ. ಇದೇನು ಈ ಹಂತದಲ್ಲಿ ಯಾವ್ದಾದ್ರು ಒಬ್ಬರು ಹೇಳಿಬಿಟ್ಟು ಮುಗಿಸುವಂಥದ್ದಲ್ಲ.
ಅದು ಇಲಾಖೆನೇ ಒಂದು ಇಲಾಖೆ ಇದೆ, ಅದನ್ನು ಅವರು ಒಂದು ಪ್ರಸ್ತಾವನೆ ರೂಪದಲ್ಲಿ ತಂದು ಇದರ ಬಗ್ಗೆ ಹೇಗೆ ಇದನ್ನು ಬೇಡಿಕೆ ಇದೆ, ಏನೇನು ಬಂದಿದೆ, ಏನ್ ಇದನ್ನು ಮಾಡಬೇಕು, ಏನ್ ಖರ್ಚಾಗ್ತದೆ, ವೆಚ್ಚಗಳಾಗ್ತದೆ, ಇದನ್ನೆಲ್ಲವೂ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಒಳಗೊಂಡು, ಕಾನೂನು ಇಲಾಖೆ ಒಳಗೊಂಡು, ವೈದ್ಯಕೀಯ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲವೂ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಬೇಕಾಗಿರುವಂತಹ ಒಂದು ವಿಚಾರ, ಹೈಯೆಸ್ಟ್ ಲೆವೆಲ್ ನಲ್ಲಿ ಸರ್ಕಾರದಲ್ಲಿ ಚರ್ಚೆ ಆಗುವಂತ ವಿಚಾರ. ಅದನ್ನು ಸರ್ಕಾರ ಗಮನಕ್ಕೆ ಇಲ್ಲಿ ಏನು ಬೇಡಿಕೆಗಳಿದೆ ಅದನ್ನು ಖಂಡಿತವಾಗಿ ನಾನು ತರ್ತೇನೆ. ಅದನ್ನು ತಗೊಳ್ಳಿಕ್ಕೇನೆ ನಾನು ಇವತ್ತಿಗೆ ಬಂದಿರುವಂತದ್ದು. ಅವ್ರು ಚರ್ಚೆ ಮಾಡಿ ಏನ್ ಹೇಳ್ತಾರೋ ಅದನ್ನು ತಕ್ಷಣ ನಿಮಗೆ ಅಲ್ಲಿಂದ ಅನೌನ್ಸ್ಮೆಂಟ್ ಬಂದ ಕೂಡಲೇ ನಾವು ಪ್ರಾಪರ್ ಚಾನೆಲ್ ನಲ್ಲಿ ಇಂಟಿಮೇಷನ್ ಕೂಡ ಮಾಡ್ತೇವೆ. ಸೊ ನಮ್ದು ವಿನಂತಿ ಏನಂತ ಹೇಳಿದ್ರೆ, ತಮ್ಮ ಏನು ಸರ್ಕಾರ ಇದು ಏನು ಒಂದು ನಿರ್ಧಾರಕ್ಕೆ ಅಗೇನ್ಸ್ಟ್ ಏನು ಈ ಸತ್ಯಾಗ್ರಹವನ್ನು ನೀವು ತಾವು ಕೂತ್ಕೊಂಡಿದ್ದೀರಲ್ಲ, ಅದನ್ನು ಮನವಿಯನ್ನು ನಮಗೆ ನೀವು ಒಪ್ಪಿಸಿ, ನಾವು ಅದನ್ನು ಸೂಕ್ತ ಚಾನೆಲ್ಸ್ ಇದೆ, ಸೂಕ್ತ ಮಾರ್ಗದಲ್ಲಿ ಅಫಿಷಿಯಲಿ ನಾವು ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ನಿಮ್ಮ ಸತ್ಯಾಗ್ರಹವನ್ನು ನೀವು ಇಲ್ಲಿ ಕೊನೆಗೊಳಿಸಬೇಕನ್ನುವಂಥದ್ದು ನಮ್ಮದು ಒಂದು ವಿನಂತಿ ಇದೆ. ಯಾಕಂತ ಹೇಳಿದ್ರೆ ಇದು ಆಲ್ಮೋಸ್ಟ್ ನಿಮಗೆ ಎಂಟು ದಿವಸ ಆಗಿದೆ. 8 ದಿವಸ ಆಗಿದೆ. ಬೆಳಗ್ಗೆಯಿಂದ ಸಂಜೆ ತನಕ ಸತ್ಯಾಗ್ರಹ ಕೂತ್ಕೊಂಡು ಮಾತಾಡಿಕೊಂಡು ಹೋಗುವಂಥದ್ದು ಇದೆ. ಇಡೀ ಇಲ್ಲಿ ಬಂದು ನಿಮಗೆ ಬೆಂಬಲ ಕೊಟ್ಟಿರುವಂಥವ್ರದ್ದು ಎಲ್ಲರದ್ದು ಭಾವನೆಗಳು, ನಿಮ್ಮ ಭಾವನೆಗಳು, ಎಲ್ಲ ಒಂದು ಭಾವನೆಗಳು, ಅದರ ಜೊತೆಗೆ ನಿಮಗೆ ಏನು ಪಾಯಿಂಟ್ಸ್ ಏನು ಹೇಳಿದ್ರು ಅದೆಲ್ಲವೂ ಕೂಡ ನಾವು ಒಂದು ಸಮರ್ಪಕವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ನಮ್ಮಿಂದ ಸರ್ಕಾರ ಹಂತಕ್ಕೆ ಕಲಿಸ್ಕೊಡ್ತೇವೆ. ಆಸ್ ಅ ಗವರ್ಮೆಂಟ್ ರೆಪ್ರೆಸೆಂಟೇಟಿವ್ ಇದನ್ನು ನಾನು ಕೇಳ್ತಾ ಇರೋದ್ರಿಂದ ಈ ಸತ್ಯಾಗ್ರಹವನ್ನು ಮುಗಿಸಬೇಕಂತ ಒಂದು ನಮ್ಮಲ್ಲಿ ಒಂದು ವಿನಂತಿ ಇದೆ. ಇದನ್ನು ನೀವು ಸ್ಪಂದಿಸಿ ನಮಗೆ ಕೊಟ್ಟಿದ್ರೆ, ಇದನ್ನು ನಾನು ಇವತ್ತು ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತ ಅದು ನಿಮಗೆ ಗೊತ್ತಿದೆ. ಇವತ್ತು ನಾಳೆ ಇಮಿಡಿಯೇಟ್ಲಿ ತತ್ಕ್ಷಣ ಒಂದು ಡೆಸಿಷನ್ ಆಗುವಂಥದ್ದಲ್ಲ. ಬಟ್ ಈಗಾಗಲೇ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಆಧಾರದ ಮೇಲ್ಗಡೆ ತಾವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಅದು ಈಗ ಮತ್ತೆ ಚರ್ಚೆಗೆ ಬಂದೇ ಬರ್ತದೆ ಅನ್ನುವಂತಹ ಒಂದು ವಿಚಾರ ಇದೆ. ಯಾಕಂದ್ರೆ ಇದನ್ನ ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ತಾವೇ ಹೇಳಿದ್ದೀರಾ, ಎಲ್ಲ ಸಚಿವರಿಗೆ ಮನವಿ ಮಾಡಿಕೊಂಡಿರುವಂಥದ್ದು, ನಮಗೆ ಮನವಿ ಮಾಡಿಕೊಂಡಿರುವಂಥದ್ದು, ಮಾಧ್ಯಮಗಳಲ್ಲಿ ಬಂದಿರುವಂಥದ್ದು ಎಲ್ಲವೂ ಕೂಡ ವಿಚಾರ ಇದೆ. ಇದನ್ನೆಲ್ಲ ನಾವು ಸಮರ್ಪಕವಾಗಿ ಸರ್ಕಾರ ಹಂತದಲ್ಲಿ ಚರ್ಚೆ ಮಾಡಲಿಕ್ಕೆ ಅಲ್ಲೂ ಕೂಡ ಸಮಯಾವಕಾಶ ಬೇಕಾಗ್ತದೆ. ಸಾಧಕ ಬಾಧಕಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಅಂತಿಮ ನಿರ್ಧಾರ ಸರ್ಕಾರ ಹಂತದಲ್ಲೇ ತಗೋಬೇಕಾಗಿರುವುದರಿಂದ ಈ ಒಂದು ಮನವಿಯನ್ನು ಮಾಡ್ತೇನೆ. ಹೇಗಿದ್ರು ನಿಮ್ಮ ಧರಣಿ ಹೋರಾಟ ಹೇಗೆ ಮುಂದುವರಿತದೆ ಅಂತದ್ದು ನಮಗೂ ಇದೆ. ಇದು ನಿಮಗೆ ಒಂದು ಮಾಡಬೇಕು, ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿ ಇರ್ತದೆ. ನಾವು ನಮ್ಮ ಅಧಿಕಾರಿಗಳ ಮುಖಾಂತರ ಅದನ್ನು ತಿಳ್ಕೊಂಡಿದ್ದೇವೆ. ಬಂದು ಒಂದು ಅನೌನ್ಸ್ಮೆಂಟ್ ಈಗ ಇವತ್ತೇ ಆಗ್ಬೇಕು, ನಾಳೆ ಬೇಕನ್ನುವಂಥದ್ದು. ಆದಷ್ಟು ಬೇಗ ಅದನ್ನು ಒಂದು ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರ ತಗೊಳ್ಳಿಕ್ಕೆ ನಾವು ಕೂಡ ಸರ್ಕಾರಕ್ಕೆ ಕೇಳ್ಕೊಳ್ತೇವೆ. ತಮ್ಮ ಮನವಿಯನ್ನು ಕೊಟ್ಟು ಸತ್ಯಾಗ್ರಹವನ್ನು ಕೊನೆಗೊಳಿಸಬೇಕನ್ನುವಂತ ಒಂದು ವಿನಂತಿಯೊಂದಿಗೆ ನಾವು ಬಂದಿದ್ದೇವೆ.
DC ಸಾಹೇಬರು ಮಾತಾಡಿದ್ದಾರೆ.
ಡಿಸಿ ಸಾಹೇಬರು ಮಾತಾಡಿದ್ದಾರೆ. ಈಗಾಗಲೇ ಡಿಸಿ ಸಾಹೇಬರು ಹೇಳಿದಾಗೆ ತಮ್ಮೆಲ್ಲ ಏನು ಭಾವನೆಗಳಿದಾವೆ ಅದನ್ನ ಸೂಕ್ತ ಮಾರ್ಗದಲ್ಲಿ ಅದನ್ನ ಸರ್ಕಾರಕ್ಕೆ ಕಳಿಸುವಂತ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವ್ರಿಗೆ ಡೈರೆಕ್ಷನ್ ಕೊಟ್ಟು ನೀವು ಹೋಗಿ ರಿಸೀವ್ ಮಾಡ್ಕೊಳ್ಳಿ ನನ್ನ ಬಿಹಾಫು ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಇಷ್ಟೇ ಡಿಟೇಲ್ ಆಗಿ ನಾನು ಮಾತಾಡಕ್ ಹೋಗಲ್ಲ. ಈಗೇನ್ ತಾವು ಇದನ್ನ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನ ಕರೆದಿದ್ದಾರೆ, ಯಾಕಂದ್ರೆ ಇವೆಲ್ಲ ಒಂದೇ ದಿನದಲ್ಲಿ ಡಿಸಿಷನ್ ಆಗ್ಲಾರಂಥದ್ದು, ನೀವು ಸಮಯ ಕೊಡ್ಲೇಬೇಕಾಗತ್ತೆ. ಆದ್ದರಿಂದ ನಿಮ್ಮ ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಏನಿದೆ ಅದನ್ನ ಕೈ ಬಿಡಬೇಕು. ಮತ್ತೆ ತಾವೇನ್ ಮನವಿ ಕೊಡೋದಿದ್ದೀರಾ ಸರ್ಕಾರಕ್ಕೆ, ಆ ಮನವಿಯನ್ನ ಕೊಟ್ರೆ ಅದನ್ನ ಪ್ರಾಪರ್ ಚಾನಲ್ ಅಲ್ಲಿ ಅವರು ಕಳಿಸ್ಕೊಡ್ತಾರೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಅದಕ್ಕೆ ಕಾಲಾವಕಾಶ ಕೊಟ್ಟು ತಾವು ಮುಂದಿನ ಏನು ನಿಮ್ಮ ನಿರ್ಧಾರವನ್ನ ಹೋರಾಟವನ್ನ ತಾವು ಮಾಡ್ಬೋದು. ಬಟ್ ಆಸ್ ಆಫ್ now ತಾವು ಮನವಿಯನ್ನ ಕೊಟ್ಟು ಈ ಧರಣಿಯನ್ನ ಕೈ ಬಿಡಬೇಕು ಅಂತಂತೇಳಿ ನಾನು ಕೇಳ್ಕೊತೀವಿ. Thank you.
ತುಂಬಾ ಧನ್ಯವಾದಗಳು ಮಾನ್ಯ SP ಸಾಹೇಬರಿಗೆ ಮತ್ತು DC ಅವರಿಗೆ. ಸರ್ಕಾರದ ಪ್ರತಿನಿಧಿಗಳಾಗಿ ಅವರು ಬಂದಿದ್ದಕ್ಕೋಸ್ಕರ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಮ್ಮ ಸಮಿತಿಯಿಂದ. ನಮ್ಮ ಹೋರಾಟದ ಒಂದು ಗುರಿ ಅಂದ್ರೆ ಸರ್ಕಾರ ಒಂದು ಅನೌನ್ಸ್ಮೆಂಟ್ ಮಾಡಬೇಕು. ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತಾರ ಅಥವಾ ಯಾವ ಕಮಿಟಿನಲ್ಲಿ ಚರ್ಚೆ ಮಾಡ್ತಾರ ಗೊತ್ತಿಲ್ಲ. ಅವ್ರು ಏನು ಅನೌನ್ಸ್ ಮಾಡ್ಬೇಕಂದ್ರೆ ಬಿಜಾಪುರನ್ನ ನಾವು PPP ಮಾದರಿನ ಕೈ ಬಿಟ್ಟಿದ್ದೀವಿ, ಇಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಒಂದು ಘೋಷಣೆಯನ್ನ ಮಾಡ್ಬೇಕು ಅವರು. ಆ ಘೋಷಣೆ ಮಾಡುವವರಿಗೆ ನಮ್ಮ ಈ ಒಂದು ಹೋರಾಟ ಶಾಂತ ರೀತಿಯಿಂದ ಮುಂದುವರ್ಕೊಂಡು ಹೋಗುತ್ತೆ. ನನಗೆ ಒಂದ್ ನಿಮಿಷ, ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲಾಧಿಕಾರಿಗಳು ಬಂದು ಹೇಳಿದ್ದಾರೆ ಇದು ತಕ್ಷಣಕ್ಕೆ ತೆಗೆದುಕೊಳ್ಳುವಂತ ತೀರ್ಮಾನ ಅಲ್ಲ ಅಂತ ಹೇಳಿ. ಆದ್ರೆ ಜನಗಳ ಭಾವನೆಗಳನ್ನ ಸ್ಪಂದಿಸುವಂತದ್ದು ಬಹಳ ಮುಖ್ಯ ಇದೆ. ನಾವು 8 ದಿವಸ ಆಯ್ತು ಧರಣಿ ಮಾಡ್ತಾ ಇತ್ತು, ಆದ್ರೆ ಮನವಿ ಪತ್ರ ಕೊಟ್ಟು ಈಗಾಗಲೇ ತಿಂಗಳಾಗಿದೆ. ವೈದ್ಯಕೀಯ ಸಚಿವರು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಗುಲ್ಬರ್ಗದಲ್ಲಿ ಅವ್ರ ಮನೆಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಜಿಲ್ಲೆಯಲ್ಲಿರುವಂತಹ ಎಲ್ಲ ಪ್ರಮುಖ ವ್ಯಕ್ತಿಗಳಿಗೆ ನಾವು ಕೊಟ್ಟಿದ್ದೀವಿ. ಈಗ ಅವರು ಇದನ್ನ ತುರ್ತಾಗಿ ಪರಿಗಣಿಸಬೇಕು. ಇದು ಜನಗಳ ಭಾವನೆ, ಇಡೀ ಜಿಲ್ಲೆಯ ಜನಗಳ ಭಾವನೆ ಇದೆ. ನಮಗೆ ಆಸ್ಪತ್ರೆ ಉಳಿಸಬೇಕಾಗಿದೆ, ಆಸ್ಪತ್ರೆಯ ಲ್ಯಾಂಡ್ 150 ಎಕರೆ ಜಮೀನು ಉಳಿಸಬೇಕಾಗಿದೆ, ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭಿಸಬೇಕಾಗಿದೆ. ಇದರಲ್ಲಿ ಯಾವುದೇ ವೈಯಕ್ತಿಕ ಹಿತಾಸಕ್ತಿ ಇಲ್ಲ, ಯಾವುದೇ ಒಂದು ಪಕ್ಷದ ಹೋರಾಟ ಅಲ್ಲ, ಯಾವುದೇ ಸಂಘ ಸಂಸ್ಥೆ ಹೋರಾಟ ಅಲ್ಲ. ಇದು ಬಿಜಾಪುರ ಜಿಲ್ಲೆಯ ಜನತೆಯ ಹೋರಾಟ ಇದೆ ಮತ್ತು ಶಾಂತ ರೀತಿಯಿಂದ ನಾವು ಹೋರಾಟ ಮಾಡ್ತೀವಿ. ಇದು ನಮ್ಮ ಬೇಡಿಕೆ ಇದೆ, ಸರ್ಕಾರ ಇದನ್ನು ಪರಿಗಣಿಸಬೇಕಂತ ಹೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ವ್ಯಕ್ತಪಡಿಸ್ತೇವೆ ಒಂದು ನಿರ್ಧಾರ. ಯಾಕಂದ್ರೆ ಸುಮ್ಮನೆ ಆಯ್ತು ನೋಡೋಣ, ನಾವು ಚರ್ಚೆ ಮಾಡ್ತೇವೆ, ತಿಳಿಸ್ತೇವೆ ಅನ್ನೋ ಇಲ್ಲೇ ಇಲ್ಲ. ಸರ್ಕಾರ ಇಲ್ಲಿ ನಿರಂತರವಾಗಿ ವಿಜಯಪುರ ಜಿಲ್ಲೆಯ ಜನತೆಗೆ ಇದು ಒಂದೇ ಎಲ್ಲ ವಿಷಯದಲ್ಲೂ ನಮಗೆ ಅನ್ಯಾಯ ಮಾಡ್ಕೋತೆ ಬಂದದ, ಮಲ್ತಾಯಿ ಧೋರಣೆ ಮಾಡ್ಕೋತೆ ಬಂದದ.
ಈಗಲೇ ಬಹುತೇಕ ನಾಯಕರು ಕೂಡ ಹೇಳಿದಾರೆ, ಇಲ್ಲಿ ಏನೂ ತೊಂದರೆ ಇಲ್ಲ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಒಂದು ಸ್ವತಂತ್ರವಾಗಿ ನಡೆಸಕ್ಕೆ ಯಾವುದೂ ತೊಂದರೆ ಇಲ್ಲ, ಜಾಗದ ಕೊರತೆ ಇಲ್ಲ, ಎಲ್ಲ ಟ್ರಾಮಾ ಸೆಂಟರ್ ಏನೋ ಹೇಳಿದ್ರೆ ಎಲ್ಲಾನು ಸೌಕರ್ಯ ಇದೆ. ಇಷ್ಟಿದ್ರು ಕೂಡ ನಮಗಿಲ್ಲಿ ಮೋಸ ಮಾಡಕತ್ತಾರ. ಇದು ಬಂಡವಾಳಶಾಹಿಗಳ ಕುತಂತ್ರದ, ಅದೆಲ್ಲ ನಮ್ಗೆ ಅರ್ಥ ಆಗ್ಯದ. ಅದನ್ನ ಇವತ್ತ ವಿರೋಧಿಸಿನೇ ನಾವತ್ತು ಧರಣಿ ಕೂತಿದ್ದದ. ಸರ್ಕಾರಕ್ಕೆ ಗೊತ್ತದ, ಈಗೇನು ಫ್ರಾಕ್ಷನ್ ಸೆಕೆಂಡ್ನಾಗ ಜಗತ್ತಿನ ಮಾಹಿತಿ ಬರ್ತದೆ, ಸರ್ಕಾರಕ್ಕೆ ಸೆಕೆಂಡ್ನಾಗ ಗೊತ್ತಾಗ್ತದ. ಇಲ್ಲಿ ಸರ್ಕಾರ ಈ ಧರಣಿ ಕೂತಾರ ವಿಜಯಪುರ ಸರ್ಕಾರ ಗೊತ್ತದ. ಇಡೀ ಸಚಿವ ಸಂಪುಟ ತಕ್ಷಣ ಮೀಟಿಂಗ್ ತಗೊಂಡು ಅದನ್ನ ಡಿಸಿಷನ್ ತಗೊಂಡಿಲ್ಲ. ನಿಮ್ಮ ಹೋರಾಟಕ್ಕೆ ನಾವು ಸರ್ಕಾರ ಸ್ಪಂದನ ಮಾಡಿದ್ದೇವೆ, PPP ಮಾಡಲು ಕೈ ಬಿಡ್ತೇವೆ, ನಿಮ್ಮ ಆಶಯ ಪ್ರಕಾರ ಸರ್ಕಾರನೇ ಅದನ್ನ ಸ್ವಾಧೀನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ತಿಳ್ಕೊಂಡು ಘೋಷಣೆ ಮಾಡಿ ಸಾಕು, ಇಲ್ಲಿ ಕುಂದ್ರ ಅವಶ್ಯಕತೆ ಇಲ್ಲ. ಎಲ್ಲ ಸಂಸಾರ ಬಿಟ್ಟು ಎಲ್ಲ ತ್ಯಾಗ ಮಾಡಿ ಹೋದ್ರೆ ನಮಗೇನು ಅವಶ್ಯಕತೆ ಇಲ್ಲ, ಹುಳ ಕಟ್ಕೊಂಡು ಇಲ್ಲ ನಮಗೇನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೂ ಸಾಕಷ್ಟು ಜವಾಬ್ದಾರಿ ಹಿನ್ನೆಲೆ ಅದೆಲ್ಲ ಬಿಟ್ಟು ಮಾಡ್ಬೇಕಾದ್ರೆ ಇದಕ್ಕೆ ಉದ್ದೇಶ ಸಾರ್ವಜನಿಕ ಹಿತಾಸಕ್ತಿ ಅದಿಲ್ಲ, ಯಾರು ವೈಯಕ್ತಿಕ ಇಲ್ಲ, ಏನಿಲ್ಲ. ಒಂದು ಹೋರಾಟ ಮತ್ತು ಶಾಂತ ರೀತಿ ಇರ್ತದೆ. ನಾ ಪದೇ ಪದೇ ಪೊಲೀಸ್ ಇಲಾಖೆಯವರು ಕೂಡ ನಾನು ಹೇಳಿದೆವು, ನಮ್ಮ ಹೋರಾಟ ಯಾವಾಗಲೂ ತತ್ವ ಸಿದ್ಧಾಂತ, ಶರಣ ತತ್ವ ಸಿದ್ಧಾಂತದ ಮೇಲಿಂದ ಕಾನೂನು ಬಾಹಿರವಾಗಿ ಎಂದೂ ನಾವು ಮಾಡಿಲ್ಲ ಹೋರಾಟ. ಅದನ್ನ ತಾವು ತಮಗೂ ಗೊತ್ತದ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಕೂಡ ನಾವು ನಿರ್ದೇಶನ ಕೊಟ್ಟಿದ್ದಾಗಿದೆ. ಯಾಕಂದ್ರೆ ನಾವು ಕಳೆದ 30 ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ಒಂದು ಕಪ್ಪು ಚುಕ್ಕಿಲ್ಲ, ಎಲ್ಲಿ ಅಹಿತಕರ ಘಟನೆ ಆಗಿಲ್ಲ. ಮುಂದೂ ಕೂಡ ಅಹಿತಕರ ಘಟನೆ ಆಗಲದೆ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ಇದನ್ನು ನಾವು ದಂಡಿಗೆ ಹಚ್ಚಬೇಕಂತ ವಿಚಾರ ಅದ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ತಾವು ಜನಪರ ಮತ್ತು ರೈತ ಪರವಾಗಿ ಕಳಕಳಿ ಇರತಕ್ಕಂಥವ್ರು, ಅದರಲ್ಲಿ ವಿಶೇಷವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮ ಜಿಲ್ಲೆಯವರು ಇದ್ದೀರಿ. ನಮ್ಮ ಜಿಲ್ಲೆಯ ಹಣೆ ಬರ, ನಮ್ಮ ಜಿಲ್ಲೆಯ ಪರಿಸ್ಥಿತಿ, ಜನರ ಸಂಕಷ್ಟ ಏನು ಒಂದು ತಮ್ಮ ಸಂಪೂರ್ಣ ಏನು ಮುಗಿತದ ನಾವು ಹೇಳಂಗಿಲ್ಲ. ಸರ್ಕಾರ ಮುಗಿಸ್ಬೇಕೆ ನಾವು ಘೋಷಣೆ ಮಾಡಿದೀವಿ ಅಂತ ತಿಳ್ಕೊಂಡು ಸರ್ಕಾರ ಕೈಯಾಗಲ್ಲ, ನಮ್ಮ ಕೈಯಾಗಿಲ್ಲ. ನಮ್ಮ ಸರ್ಕಾರ ವಿರುದ್ಧ ನಾವು ಇದು ಯಾವ ವೈಯಕ್ತಿಕ ಅಲ್ಲ, ಯಾವೊಬ್ಬ ವ್ಯಕ್ತಿಗತ ಅಲ್ಲ, ನಾವು ಯಾರಿಗೂ ಭಯಂಗಿಲ್ಲ, ನಿಂದನೆ ಮಾಡಂಗಿಲ್ಲ. ನಮ್ಮ ಅನ್ಯಾಯ ಆಗೈತಿ, ನಮ್ಮ ನ್ಯಾಯ ಕೊಡಿಸಿರೋದು ಇಷ್ಟೇ ಒಂದು ವಿಚಾರದ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ವತಂತ್ರವಾಗಿ ಸರ್ಕಾರದ ಅಧೀನದಲ್ಲಿ ನಡೀಬೇಕು ಹೊರತಾಗಿ ಯಾವುದೇ ಬಂಡವಾಳಶಾಹಿ ಕಡೆಗೆ ಆಗಬಾರ್ದು, PPP ಮಾಡಲ್ ಆಗಬಾರ್ದು ಅಂತಕ್ಕಂಥ ಒಂದೇ ನಮ್ಮದು ಆಗ್ರಹದ. ದಯಮಾಡಿ ತಮ್ಮ ಇಲಾಖೆಯವರು ಅದಕ್ಕೆ ಸಹಕಾರ ಕೊಟ್ಟು ಯಶಸ್ವಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕಂತಕ್ಕಂಥದ್ದು ತಮ್ಮಲ್ಲಿ ಮತ್ತೆ ನಾನು ಮನವಿಯನ್ನು ಮಾಡ್ಕೊತೇನೆ.
ಈಗ ನಮ್ಮ ಹೋರಾಟ ಸಮಿತಿಯಿಂದ ನಿಯೋಗದಲ್ಲಿ ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತೀವಿ ಕೂಡ. ಈಗ ಸದ್ಯಕ್ಕೆ ನಮ್ಮ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯಿಂದ ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸುವಂತ ಕಾರ್ಯಕ್ರಮ ಮಾಡ್ತೇವೆ. ಹಾಗೂ ವಿವಿಧ ಸಂಘ ಸಂಸ್ಥೆಯವರು ಕೂಡ ಇಲ್ಲಿ ಒಂದು ಮನವಿ ಪತ್ರ ಕೊಟ್ಟಿದ್ದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಸತ್ಯಕ್ಕಾಗಿ ಆಗ್ರಹ.